ಅಲ್ಲಿ ಏರ್ಪೋರ್ಟ್ ಬೇಸ್ ಹತ್ರ, ಸೊ ಆ ಕಡೆ ಎಲ್ಲ ಡ್ರೋನ್ಸ್ ಎಲ್ಲ ಬರೋಕ್ಕೆ ಸ್ಟಾರ್ಟ್ ಆಯಿತು.
ಡ್ರೋನ್ಗಳು ಬರ್ತಿದ್ದು ಕಣ್ಮುಂದೆನೆ ಹಂಗೆ ಹೊಡಿತಿದ್ದು ಅಂದರೆ ಎಲ್ಲರ ಜೀವ ದಗ ದಗ ಅಂತ ಇದ್ದಿತ್ತು.
ನಮ್ಮ ನಿಖಿಲ್ ಕುಮಾರಸ್ವಾಮಿ ಸರ್ ಅವರು ಹುಡುಗರು ಲೇಟ್ ಆಗೋದು ಬೇಡ, ಅವರು ಬೇಗ ಕರ್ನಾಟಕ ತಲುಪಬೇಕು ಅಂತ.
ನಿನ್ನೆ ನಿಖಿಲ್ ಕುಮಾರಸ್ವಾಮಿ ಸರ್ ಅವರೇ ಖುದ್ದಾಗಿ ಫ್ಲೈಟ್ ಬುಕ್ ಮಾಡಿದ್ರು 13 ಜನಕ್ಕೂ ಕೂಡ. ಅಲ್ಲಿಂದ ನಾವು ಈಗ ಬೆಂಗಳೂರಿಗೆ ಬಂದಿದ್ದೇವೆ. ಬೆಂಗಳೂರಿಗೆ ಬಂದು ನಿನ್ನೆ ಎಲ್ಲ ನಾವು ಸುರಕ್ಷಿತವಾಗಿ ನಮ್ಮ ನಮ್ಮ ಮನೆಗೆ ಹೋಗಿದ್ದೇವೆ.
ಇವರು ನಮ್ಮ ಮಗನ ಸೇಫಾಗಿ ಕರ್ಕೊಂಡು ಬಂದಿದ್ರು, ಒಂದು ಖುಷಿ ಇದೆ.
ನಮಸ್ಕಾರ, ನನ್ನ ಹೆಸರು ಭಾಗ್ಯಶ್ರೀ ಸಿದ್ದರಾಮೇಶ್ ಪಸಾರದಂತ. ನಾನು ಬೇಸಿಕಲಿ ಗದಗಿಂದ, ಗದಗ ಡಿಸ್ಟಿಕ್ ಶಿರಹಟ್ಟಿ ತಾಲೂಕು ಚಬ್ಬಿ ಗ್ರಾಮದವಳು. ಇದು ಏನಂತಾರೆ, ನಾವೆಲ್ಲರೂ Sher-e Kashmir Agriculture University of Science and ಟೆಕ್ನಾಲಜಿದಾಗ ಕರ್ನಾಟಕದಾಗಿಂದ 13 ಜನ ಅಲ್ಲಿ ಓದ್ತಿದ್ವಿ. ನಾವು ಇಷ್ಟು ದಿವಸ ಎಲ್ಲ ಚೆನ್ನಾಗೇ ಇತ್ತು, ಅಲ್ಲೆಲ್ಲ ಫೆಸಿಲಿಟೀಸ್ ಮತ್ತು ನಮ್ಮ ಕಾಲೇಜೆಲ್ಲ ಚೆನ್ನಾಗೇ ಇತ್ತು. ಆಮೇಲೆ ಆಪರೇಷನ್ ಸಿಂಧೂರ್ ಆದ್ಮೇಲಿಂದ ಅಲ್ಲಿ ಒಂದು ರೀಸೆಂಟಾಗಿ ಜಮ್ಮುದಾಗ ಒಂದು ಪೊಂಚ್ ಒಂದು ಪ್ಲೇಸ್ ಮ್ಯಾಗ ಅಟ್ಯಾಕ್ ಆಯಿತು. ಸೊ ಅವಾಗ ಭಾಳ ಹೆದರಿಕೆ ಆಗಿ ನಾವು ಹೆಂಗಾರ ಬರಬೇಕು ಅಂತಂದು ನಾವು ರೆಸ್ಕ್ಯೂಗೋಸ್ಕರ ಎಲ್ಲ ಮಿನಿಸ್ಟ್ರೀಸ್ಗೆ, Government of Karnataka, Government of India ಎಲ್ಲ ಕಡೆ ಎಷ್ಟಾಗುತ್ತೆ ಅಷ್ಟು ಮೇಲ್ಸ್ ಮತ್ತು ಯಾರ್ಯಾರು ಅಫಿಷಿಯಲ್ಸ್ ಇದಾರಲ್ಲ ಅವ್ರಿಗೆಲ್ಲ ನಾವು ಕಾಂಟ್ಯಾಕ್ಟ್ ಮಾಡೋಕೆ ಟ್ರೈ ಮಾಡಿದ್ವಿ.
ಆವಾಗ ನಮಗೆ ಸಂಪರ್ಕಕ್ಕೆ ಬೇಗ ಸಿಕ್ಕಿರೋದಂದರೆ HD Kumaraswamy sir ಅವರು. ಅವರ ಅನಾರೋಗ್ಯ ಇದ್ದರೂ ಕೂಡ, ಕಾರಣಾಂತರಗಳಿಂದಾಗಿ ಅವರ ಅನಾರೋಗ್ಯ ಇದ್ದರು, ಬಟ್ ಆದರೂ ಕೂಡ ಅವರು ಪುತ್ರನಾಗಿರ್ತಕ್ಕಂಥ ನಿಖಿಲ್ ಕುಮಾರಸ್ವಾಮಿ ಸರ್ ಅವರು ಲೀಡ್ ತೊಗೊಂಡು, ಅವ್ರ ಮುಂದಾಳತ್ವ ತೊಗೊಂಡು, ಅವರು ಅಲ್ಲಿ ಸೆಂಟ್ರಲ್ ಗೌರ್ಮೆಂಟಲ್ಲೆಲ್ಲ ಮಿನಿಸ್ಟ್ರಿ ಆಫ್ ಹೋಮ್ ಅಫೇರ್ಸು ಮತ್ತು ಡಿಫೆನ್ಸ್ ಮಿನಿಸ್ಟ್ರು ಅವರೆಲ್ಲ ಹೋಮ್ ಆಫೀಸ್ ಅವ್ರಿಗೆಲ್ಲ ಕಾಂಟ್ಯಾಕ್ಟ್ ಮಾಡಿ, ಅವರು ಥ್ರೂ ಯೂನಿವರ್ಸಿಟಿಗೆ ಕಾಂಟ್ಯಾಕ್ಟ್ ಮಾಡಿ, ಆಮೇಲೆ
ಏನೇ ಆದ್ರೂ ಫೆಸಿಲಿಟೀಸ್ ನಾವು ಕೊಡ್ತೀವಿ, ಏನೇ ಆದರೂ ತೊಂದರೆ ಇಲ್ಲ, ನಾವು VC ಹತ್ರ ಎಲ್ಲ ಮಾತಾಡಿ ನಾವು ವ್ಯವಸ್ಥೆ ಮಾಡಿಸ್ತೀವಿ, ನೀವು ಬನ್ನಿ, ಚಿಂತೆ ತಗೊಳಕ್ ಹೋಗ್ಬೇಡಿ, ನಾವು ಇದೀವಿ ಅಂತ ಧೈರ್ಯ ಕೊಟ್ಟಿದ್ದವರು.
ಮತ್ತು ಡೆಲ್ಲಿಯಿಂದ ಜಮ್ಮುವಿಂದ ಡೆಲ್ಲಿವರೆಗೂ ಬರಾಕ ಟ್ರೈನ್ಸ್ ಎಲ್ಲ ನಮಗೆ ಬುಕ್ ಮಾಡಿಕೊಟ್ಟಿದ್ರು ಆಲ್ರೆಡಿ. ಅಲ್ಲಿಂದ ಡೆಲ್ಲಿಯಿಂದ ಇಲ್ಲಿ ಬೆಂಗಳೂರು ಬರಾಕ ನಾವು ಫಸ್ಟ್ ಟ್ರೈನ್ ಎಲ್ಲ ಬುಕ್ ಮಾಡ್ತಿದ್ವಿ. ಮತ್ತು ಬೇಡ ಸೇಫ್ಟಿ ಇರಲಿ ಅಂತಂದು ನಿಖಿಲ್ ಕುಮಾರಸ್ವಾಮಿ ಸರ್ ನಮಗೆಲ್ಲ ಫ್ಲೈಟ್ಸ್ ಎಲ್ಲ ಬುಕ್ ಮಾಡಿ ನಮ್ಗೆ ಅಲ್ಲಿಂದ ಬೆಂಗಳೂರು ಬರಾಕ ಹೆಲ್ಪ್ ಮಾಡಿಕೊಟ್ರು. ನಾವು ನಿನ್ನೆ ರಾತ್ರಿ ಬಂದ್ವಿ, ಎಲ್ಲರೂ ಸೇಫಾಗಿ ಬಂದ್ವಿ. ಬಟ್ ಇವರೆಲ್ಲರ ಹೆಲ್ಪಿಂದ ನಾವು ಸೇಫ್ ಆಗಿ ಇವತ್ತು ನಮ್ಮ ಊರಾಗ ಅದೀವಿ ಅಂದ್ರೆ ಇದಕ್ಕೆಲ್ಲ Government of India, Government of Karnataka ಮತ್ತು Ministry of Heavy Industries and Steel ಅವರ ಕಾರಣ. ಸೊ ಅವರಿಗೆ ನಾವು 13 ಜನ ಮತ್ತು ನಮ್ಮ ಕುಟುಂಬದವರ ಇಂದ ನಾವು ಹೃದಯಪೂರ್ವಕ ಧನ್ಯವಾದಗಳು ಹೇಳ್ತೀವಿ. ಮತ್ತು ಇದೆಲ್ಲ ನಾವು ಇಲ್ಲಿವರೆಗೂ ಸೇಫ್ ಆಗಿರಾಕ, ಎಲ್ಲರೂ ಎಲ್ಲ ಸೇಫ್ ಆಗಿರಾಕ ಇಂಡಿಯನ್ ಆರ್ಮಿ ಕಾರಣ. ಸೊ ಅವ್ರಿಗೊಂದು ದೊಡ್ಡ ಸಲ್ಯೂಟ್. ಜೈ ಹಿಂದ್.